ಆಸೆ ಸಮಯಕ್ಕೆ ನಮ್ಮ ಆಸೆ ನಮಗಿಂತಲೂ ನಮ್ಮ ಅಭಿಮಾನಿಗಳ ಆಸೆ ಈಡೇರಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅವರು ಅಭಿಮಾನಿಗಳು ಆಶಯದಂತೆ ನಮ್ಮನ್ನು ಭಗವಂತ ಯುವತ್ತಿನ ಸಹ ಗೆದಿಸಿ ನಮ್ಮನ್ನು ಇಲ್ಲಿ ಈ ಒಂದು ಸ್ಥಾನಕ್ಕೆ ತಂದು ತಂದುಕೊಂಡಿರಿಸಿರ್ತಾರೆ ಭಗವಂತನ ಮೇಲೆ ಪ್ರಮಾಣ ಮಾಡಿ ನಾನು ಈ ಸ್ಥಾನದಲ್ಲಿ ಕೂತ್ಕೊತೀನಿ ಆದರೆ ಅವರ ಆಶ್ವತ್ರೆಗಳು ಅವರ ಸು ಸಲಹೆ ಸೂಚನೆಗಳನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಂಡು ಐದು ವರ್ಷಗಳ ಕಾಲ ಸುದೀರ್ಘವಾಗಿ ಯಾವುದೇ ಒಂದು ಕಪ್ಪು ಚಿಕ್ಕೆ ಇಲ್ಲದಂತೆ ನಾನು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ಬೇಕು ಈ ಸಂಸ್ಥೆಯನ್ನು ನಲ್ಮಂಗಲ ತಾಲೂಕಿನಲ್ಲಿ ಉತ್ತಂಗದ ಸ್ಥಾನಕ್ಕೆ ಏರಿಸಬೇಕು ಅನ್ನೋದು ನನ್ನ ಇಡೀ ನಮ್ಮ ಬಮೂಲು ಏರಿಯಾನಲ್ಲೇ ಕರ್ನಾಟಕ ರಾಜ್ಯದಲ್ಲೇ ನಂಬರ್ ಒನ್ ಇವತ್ತಿನ ಸಹ ಕರ್ನಾಟಕ ರಾಜ್ಯದಲ್ಲೇ ಬೈರೇಗೌಡ ಯಾರು ಅನ್ನೋ ಒಂದು ಲೆಕ್ಕಾಚಾರನ ನಮ್ಮ ಏನು ಅನುಯಾಯಿಗಳು ಇದ್ದಾರೆ ಇವರು ನಮಗೆ ಟೀಕೆ ಮಾಡಿ ಟೀಕೆ ಮಾಡೋದ್ರಿಂದ ನಮ್ಮ ಹೆಸರು ಫೇಮಸ್ ಆಗೋಗ್ಬಿಟ್ಟದೆ ಯಾರು ಬೈರೇಗೌಡ ಅನ್ನೋ ಲೆಕ್ಕಾಚಾರ ಯಾರು ಬೈರೇಗೌಡರು ಗೊತ್ತು ಗೊತ್ತು ಇನ್ನೂ ಲೆಕ್ಕಾಚಾರಕ್ಕೆ ಹೋಗಿದೆ ಅವರ ಅಭಿಮಾನಕ್ಕೆ ನನ್ನ ಧನ್ಯವಾದಗಳು ಇವತ್ತು ಸಹ ನನ್ನ ಗೆದಿಸಿ ಈ ಸ್ಥಾನದಲ್ಲಿ ಇಟ್ಟಿದ್ದಾರೆ ನಾನು ಈ ಕಾರ್ಯವನ್ನು ಅವರ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ನನ್ನ ಒಂದು ಎಪ್ಪತ್ನಾಲ್ಕನೇ ವಯಸ್ಸಿನ ಅನುಭವವನ್ನು ತೆಗೆದುಕೊಂಡು ಎಲ್ಲ ಕಾರ್ಯಕ್ರಮ ಮಾಡ್ತೀನಿ ನಾವು ರೈತರು ಚೆನ್ನಾಗಿರಬೇಕು ರೈತರಿಗೋಸ್ಕರ ನಾನು ಹೋರಾಟ ಮಾಡುತ್ತೀನಿ ಅವರ ರೈತರ ಒಂದು ರಕ್ಷಣೆ ನನಗದೇ ಶ್ರೀಕೃಷ್ಣ ಪರಮಾತ್ಮನ ರಕ್ಷಣೆಯಿಂದ ಎಲ್ಲವನ್ನು ಜಯಿಸೋಕ್ಕೆ ನಾನು ಇಷ್ಟಪಡ್ತೀನಿ ಭ್ರಷ್ಟಾಚಾರವನ್ನು ಭೇದಿಸಿ ಅಭಿವೃದ್ಧಿ ಅನೇಕ ಯೋಜನೆಗಳಿವೆ ಇಲ್ಲಿ ಇರ್ತಕ್ಕಂಥ ತೊಂದರೆಗಳು ಇರ್ತಕ್ಕಂಥದ್ದು ಕೆಲವು ಸಂದರ್ಭಗಳಲ್ಲಿ ಅವು ಕೈಕಾಲು ಮುರ್ಕಂತವೆ ಅವು ಸರಿ ಮಾಡ್ತಕ್ಕಂಥ ಒಂದು ಆಸ್ಪತ್ರೆ ಇಲ್ಲ ನಮ್ಮ ಇವತ್ತು ಸಹ ಬೊಮ್ಮೂಲಲ್ಲಿ ಅನೇಕ ಜಿಗ್ಗಜರು ಎದ್ದು ಬಂದಿದ್ದಾರೆ ಅವರ ಸಹಕಾರವನ್ನು ಪಡೆದು ನನ್ನ ಸಲಹೆಗಳನ್ನು ಅವ್ರಿಗೆ ಕೊಟ್ಟು ಈ ಒಂದು ಐಟೆಕ್ ಆಸ್ಪತ್ರೆ ಮಾಡಿಸ್ಕೊಡ್ತಾ ಇದೆ ಅದನ್ನು ಮಾಡ್ತೀನಿ ಇಲ್ಲಿ ಪ್ರತ್ಯೇಕ ಒಂದು ಬ್ಯಾಂಕನ್ನು ಮಾಡಬೇಕು ಅನ್ನೋದು ನನ್ನ ಆಸೆ ಇದೆ ಭಗವಂತ ಇದನ್ನು ಈಡೇರಿಸಲಿ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಪಾದಗಳಲ್ಲಿ ಕೇಳ್ಕೊತಾ ಇದ್ದೀನಿ ಇದನ್ನು ಈಡೇರಿಸ್ತಾನೆ ನಮ್ಮ ಕೆಲಸಗಳು ಆತವೆ ನಾವು ಒಳ್ಳೇದು ಮಾಡಬೇಕು ಅನ್ನೋದು ನನ್ನ ಇದ್ದರೆ ಭಗವಂತ ನಾನು ಎಷ್ಟು ಮಾಡಬೇಕು ಆಸಿಕೊಳ್ಳಲ್ಲ ಇದೆಲ್ಲ ಇವತ್ತು ಯಾವುದೇ ರೀತಿ ನನ್ನ ಯಾರೇ ಬಂದರೂ ನನ್ನ ಸೋಲ್ಸೋಕ್ಕಾಗಿಲ್ವಲ್ಲ ಹಂಗೆ ಯಾರೇ ಅಡ್ಡ ಬಂದರೂ ನನ್ನ ಕಾರ್ಯಕ್ರಮಗಳು ಮುಂದುವರಿತೇವೆ ಅನ್ನೋ ನಂಬಿಕೆ ನನಗೈತೆ